ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಅಶೋಕ್ ಲೆಲ್ಯಾಂಡ್ ದೋಸ್ತ್ ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವಿಡಿಯೋನ ಪೂರ್ತಿ ನೋಡಿ ವೀಕ್ಷಕರೇ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಗಾಡಿ ಓನರ್ ನಂಬರು ಇದೇ ವಿಡಿಯೋದಲ್ಲಿನೇ ಗಾಡಿ ಓನರ್ ನಂಬರ್ ಅಂತ ಮುಂದೆ ಹಾಕಿರ್ತೀವಿ ವೀಕ್ಷಕರೇ. ಮತ್ತು ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರ್ಗೆ ಯಾರು ಕಾಲ್ ಮಾಡೋಕೆ ವೀಕ್ಷಕರೇ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ, ಗಾಡಿ ಓನರ್ ನಂಬರ್ ಅಲ್ಲ. ಮತ್ತು ತುಂಬ ಜನ ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರ್ ಕಾಲ್ ಮಾಡ್ತಿದ್ರೆ, ಈ ನಂಬರ್ಗೆ ಕಾಲ್ ಮಾಡಿದರೆ ನಾವು ರಿಸೀವ್ ಮಾಡೋದಿಲ್ಲ ವೀಕ್ಷಕರೇ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನೀವು ಈ ನಂಬರ್ಗೆ ನಿಮ್ದು ಯಾವ್ದಾರು ಗಾಡಿ ಸೇಲಿಗಿತ್ತಂದರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದ್ಬಿಟ್ಟು ಒಂದು RC card ಫೋಟೋನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನೀವು ಸೆಂಡ್ ಮಾಡಾದ್ಮೇಲೆ ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸ್ ಇರುತ್ತಂತ ಹೇಳ್ಬೋದು. ನೀವು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನೇ ಡೈರೆಕ್ಟ್ ಯೂಟ್ಯೂಬ್ ಬುಡದಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋಂಥವ್ರು ಯಾರಾದರೂ ನಿಮ್ಮ ಗಾಡಿಗಳು ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತೊಗೋತಾರಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ವೀಕ್ಷಕರೇ, ಅಂಥವ್ರು ಕೂಡ ವಿಡಿಯೋನ ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಈ ವಿಡಿಯೋಕ್ಕೆ. ಮತ್ತೆ ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವಿಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದರೆ ನಿಮಗೆ ಬೇಗ ಬಂದು ತಲುಪುತ್ತಂತ ಹೇಳ್ಬೋದು. ಇನ್ನು ಈ ಗಾಡಿದು ಡೀಟೇಲ್ಸ್ ನೋಡೋಣ ವೀಕ್ಷಕರೇ. ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸ್ಯಾರೆ. ಅವ್ರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ. ವಿಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಈಗ ಸ್ಕ್ರೀನ್ ಮೇಲೂ ಬರ್ತಾ ಇರುತ್ತೆ ಗಾಡಿ ಓನರ್ ನಂಬರ್ ಅಂತ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಓ ಸರ್.
ಅದೇ ಲೇಲನ್ ಕಳಿಸಿದ್ರಲ್ಲ, ಯಾವ್ದು ಮಾಡಲದು?
2013 ನೋಡಿರಿ ಸರ್.
2013.
ಹ್ಞೂ ರೀ ಸರ್.
ಯಾವುದು LS ಯಾವ್ದು ಬರುತ್ತೆ ಇದು?
LS ಬರುತ್ತೆ ಸರ್.
LS.
ಹ್ಞೂ ಸರ್.
ಓಕೆ, 13 ಮಾಡಲು?
ಹಾಂ, ಮಾಡಲ್ 13 ಸರ್.
ಓಕೆ, ಓನರ್ ಎಷ್ಟಾಗಿದ್ದಾರೆ ಸರ್?
ಓನರ್ ಮೂರು ಆಗಿದ್ದಾರೆ ಸರ್.
ಓಕೆ, ನೀವು ತೊಗೊಳೋರು ನಾಲ್ಕು.
ಹಾಂ, ತಗೋರಿ ನಾಲ್ಕು ಸರ್.
ಓಕೆ, ಎಷ್ಟು ಓಡಿದೆ ಗಾಡಿ?
2 ಲಕ್ಷ ಮ್ಯಾಕ್ಸ್ ಇದೆ ನೋಡಿದೆ ಸರ್.
2 ಲಕ್ಷ ಮೇಲೆ ಓಡಿದೆಯಾ?
ಹಾಂ ಸರ್.
ಓಕೆ, ಟೈರೆಲ್ಲ ಹೆಂಗಿದೆ ಗಾಡೀಲಿ?
ಟಯರ ಮುಂದೆ 70% ಇದೆ ಸರ್, ಹಿಂದೆ 50% ಇದೆ ಸರ್.
ಓಕೆ, ಗಾಡಿ FC insurance?
MC ಇನ್ನೂ ಒಂದು ವರ್ಷ ಇದೆ ಸರ್. ಇನ್ಸೂರೆನ್ಸ್ ಮುಗಿದಿದೆ, ಕಟ್ಟಿ ಕೊಡ್ತೀನಿ ಸರ್.
ಓ, ಈಗ ಪ್ರೆಸೆಂಟ್ ಮುಗಿದಿದೆ, ನೀವು ತೊಗೊಳೋರಿಗೆ ಕಟ್ಕೊಡ್ತೀರಾ?
ಹಾಂ, ಅವ್ರು ಕಟ್ಟಿ ಕೊಡೋರು ಕಟ್ಟಿ ಕೊಡ್ತೀನಿ ಸರ್, ಬೇಡ ಅಂದ್ರೆ ಅವ್ರು ಮಾಡ್ಕೊತಾರೆ, ಅವ್ರು ಮಾಡ್ಕೊಳ್ರಿ ಸರ್.
ಓ ಹಾಂ, ಓಕೆ, ಕಸ್ಟಮರ್ ಮೇಲೆ ಡಿಪೆಂಡು.
ಹಾಂ ಸರ್.
ಓಕೆ, ಕಂಡೀಷನ್ ಹೆಂಗಿದೆ ಸರ್ ಇಂಜಿನ್ನು?
ಗುಡ್ ಕಂಡೀಷನ್ ಇದೆ ರೀ ಸರ್, ಅವ್ರು ಚೆಕ್ ಮಾಡಿ ತೊಗೊಂಡೋಗ್ರಿ ಸರ್.
ಏನು ಪ್ರಾಬ್ಲಮ್ ಇಲ್ಲಲ್ಲ?
ಏನೂ ಇಲ್ಲ ಸರ್. ಮೊನ್ನೆ ವೈರಿಂಗ್ ಅದೆಲ್ಲ ಹೊಸ ಕಿಟ್ ಹಾಕ್ತೀನಿ ಸರ್, 60,000 ರೂಪಾಯಿ ಕೊಟ್ಟು ಎಲ್ಲ ನೀವು ವೈರಿಂಗ್.
ಹಾಂ ಹಾಂ ಹಾಂ.
ಶೋರೂಮ್ದಲ್ಲಿ ವೈರಿಂಗ್ ಸ್ವಲ್ಪ ಫಾಲ್ಟ್ ಆಗಿದೆ ಸರ್. ವೈರಿಂಗ್ದಲ್ಲಿ ಬಿಜಾಪುರ ಶೋರೂಮ್ದಲ್ಲಿ ಹಾಕಿ ಪೂರಾ 60,000 ರೂಪಾಯಿ ಕಿಟ್ ಆಗಿದೆ ಸರ್, 30,000 ರೂಪಾಯಿ ಕೊಟ್ಟು.
ಹಾಂ, ಓಕೆ ಓಕೆ, ಇದು ಬಾಡಿ ಪ್ಲಾಟ್ಫಾರ್ಮ್ ಎಲ್ಲ ನೀಟಾಗಿದೆಯಾ? ಏನಾದರೂ ತುಕ್ಕು ಬಂದಿರೋದು ಆ ಥರ ಏನಾದ್ರು ಇದೆಯಾ?
ಏನೂ ಇಲ್ಲ ಸರ್, ಎಲ್ಲ ನೀಟಾಗಿದೆ ಸರ್.
ಹಾಂ, ಅದೇ ಈ ನೀರು ಪಾರು ಜಂಕ್ ಹಿಡಿದ್ರದು ಆ ಥರ ಏನಾದರೂ?
ನಿಮಗೆ ಏನೂ ಇಲ್ಲ ಸರ್. ಈಗ ಏನು ಮೊಬೈಲಲ್ಲಿ ಬಿಟ್ಟೀನಿ ಸರ್, ಅಲ್ಲಿ ಅದೇ ನಿಮ್ಗೆ ಏನು ಬಿಟ್ಟೆ ಅದೇ ರೀತಿ ಇದೆ ಸರ್.
ಹ್ಞೂ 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 ಓಕೆ, ಬಾಡಿ ಫುಲ್ ಇದೆಯಾ?
ಹ್ಞೂ. ಹಾಂ, ಹಾಫ್ ಬಾಡಿ ಸರ್. ಏನು ಬಿಟ್ಟಿರಲ್ಲ ಅದೇ ಬಾಡಿ ಸರ್. ಫುಲ್ ಬಾಡಿ ಬರಲ್ಲ ಸರ್ ನಮ್ಮ ಸೈಡಲ್ಲಿ.
ಹಾಂ ಹಾಂ.
ಹಾಫ್ ಬಾಡಿನೇ ಬರೋದು ಸರ್ ಮ್ಯಾಗಿಂದ.
ಓಕೆ, ಗಾಡಿ ಮೇಲೆ ಲೋನ್ ಏನಿಲ್ಲ?
ಏನೂ ಇಲ್ಲ ಸರ್.
ಓಕೆ, ಎಲ್ಲಿರೋದು ಗಾಡಿ ಸರ್?
ಇದು ಬಾಗಲಕೋಟೆ ಜಿಲ್ಲಾ, ರಬಕವಿ ತಾಲೂಕು, ಮಹಾಲಿಂಗಪುರ ಅಂತ ಸರ್.
ಬಾಗಲಕೋಟೆ ಜಿಲ್ಲೆ.
ರಬಕವಿ ತಾಲೂಕು, ಮಹಾಲಿಂಗಪುರ ಅಂತ ಊರು ಸರ್.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ಸರ್, 3.10 ಹೇಳ್ತೇನೆ ರೀ ಸರ್.
3,10,000 ಹೇಳ್ತೀರಾ?
ಹ್ಞೂ ಸರ್.
ಇನ್ಸೂರೆನ್ಸ್ ಕಟ್ಕೊಡ್ತೀರಾ ಅಥವಾ ಇನ್ಸೂರೆನ್ಸ್ ಬಿಟ್ಟಾ?
ಏನು ಇನ್ಸೂರೆನ್ಸ್ ನಾನೇ ಕಟ್ಟಿ ಕೊಡ್ತೀನಿ ಸರ್. ಫ್ರೆಶ್ ಮಾಡಿಕೊಡ್ತೀನಿ ಸರ್.
3.10, 3.10 ರೇಟ್ ಹೇಳ್ತೀರಾ, ಸ್ವಲ್ಪ ಹೆಚ್ಚು ಕಮ್ಮಿ ಬಂದರೆ ಬಿಡ್ತೀರಾ, ಇನ್ಸೂರೆನ್ಸ್ ನೀವೇ ಕಟ್ಕೊಡ್ತೀರಾ?
ಹಾಂ ಹಾಂ ಸರ್.
ಹಾಂ, ಓಕೆ. ಈಗ ಇನ್ಸೂರೆನ್ಸ್ ಅವರೇ ಕಟ್ಕೊಂಡ್ರೆ ಅದೇನು ಬರುತ್ತೋ ಅದನ್ನು ಸ್ವಲ್ಪ ಕಮ್ಮಿ ಮಾಡ್ತೀರಾ?
ಅಷ್ಟೇ ಅಷ್ಟೇ ಸರ್. ಅವ್ರಿಗೆ ಅದೇ ಎಷ್ಟು ಇರುತ್ತೆ ಅಷ್ಟು ಕಮ್ಮಿ ಮಾಡ್ತೇನೆ ಸರ್. ಇಲ್ಲ ನೀವೇ ಕಟ್ಟಿ ಕೊಡೋದು ನಾನೇ ಕಟ್ಟಿ ಅವ್ರಿಗೆ CC ಕಟ್ಟಿ ಕೊಡ್ತೀನಿ ಸರ್.
ಹಾಂ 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 ಒಟ್ಟು ಒಟ್ಟು ಇನ್ಸೂರೆನ್ಸ್ ಸೇರ್ಕೊಂಡು 3.10 ಹೇಳ್ತಿದ್ದೀರ?
ಹಾಂ ಸರ್. ಹ್ಞೂ ರೀ ಸರ್.
ಬಂದಾಗ ಇನ್ನೂ ಕಡಿಮೆ ಆಗುತ್ತೆ?
ಆಗುತ್ತೆ ಸರ್, ಹೆಚ್ಚು ಕಮ್ಮಿ ಆಗುತ್ತೆ.
ಓಕೆ ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಇದೇ ನಂಬರ್ ಸರ್.
ಸರಿ ಸರ್, ಆಯ್ತು.